ಸೊ ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೆಳೆಯ ಕಲಾವಿದ ವಿಜಯ್ ಆರ್ ಬೋಳಶೆಟ್ಟಿ. ಸ್ನೇಹಿತರೆ, ಇವತ್ತು ನಾನು ನಿಮ್ಗೆ ಈ ವಿಡಿಯೋ ಮೂಲಕ ಒಂದು ವಿಶೇಷವಾದಂತಹ ಕಲಾಕೃತಿಯನ್ನ ತೋರ್ಸಕ್ ಬಂದಿದ್ದೀನಿ. ನೋಡಿ ಸ್ನೇಹಿತರೆ, ಪಟ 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 ಅಂತ ನೋಡ್ಬಿಟ್ಟು ಇದು ನಿಮ್ಗೆ ಕಾಣಿಸ್ತಾ ಇರುವಂತದ್ದು ಬ್ಲಡ್ ನಿಖರವಾಗಿ ಬಂದಿದೆ. ಇದು ನಿಮ್ಗೆ 12 ಬೈ 18 ಅಲ್ಲಿ ಸಿಗುತ್ತೆ. ಇದಕ್ಕೆ ಒಂದು ನಾನೇ ಮಾಡಿರುವಂತಹ ಪೇಂಟಿಂಗ್, ಒಬ್ರು ಕಸ್ಟಮರ್ ಕೊಟ್ಟಿರುವಂತದ್ದು. ಇಲ್ಲಿ ಕವಿತೆಯನ್ನ ಬರೆದು ಕೂಡ ಅವ್ರು ಹಾಕಿದ್ದಾರೆ. ಇಷ್ಟು ಫಿನಿಶಿಂಗ್ ಆಗಿ ಇದೆ. ಒಳ್ಳೆ ಫ್ರೇಮ್ ಅಲ್ಲಿ ನಿಮಗೂ ಕೂಡ ಈ ರೀತಿಯಾದಂತಹ ಪೇಂಟಿಂಗ್ಸ್ ಅಥವಾ ಸ್ಕೆಚಸ್ ಅಥವಾ ಲೀಫ್ ಆರ್ಟ್, ಎನಿ ಬೇರೆ ಯಾವುದೇ ಆದಂತಹ ಒಂದು ಪೇಂಟಿಂಗ್ ಆರ್ಟ್ ರಿಲೇಟೆಡ್ ವರ್ಕ್ ಬೇಕಾದಲ್ಲಿ ನನ್ನ ಸಂಪರ್ಕಿಸಬಹುದು. ವಿಜಯ್ ಆರ್ ಬೋಳಶೆಟ್ಟಿ. ನನ್ನ YouTube channel Victoryart world ಕೂಡ ನೀವು ಸಂಪರ್ಕಿಸಬಹುದು. 9916925055ಗೆ ಕರೆ ಮಾಡಿ. ಕರೆಯನ್ನ ಸ್ವೀಕರಿಸದೇ ಇದ್ದಾಗ ದಯವಿಟ್ಟು ನಿಮ್ಮ ಆರ್ಡರ್ ಅನ್ನ ಬುಕ್ ಮಾಡಿ, ಮೆಸೇಜ್ ಮಾಡಿ, ನಾನು ನಿಮ್ಗೆ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತೀನಿ. ನಮಸ್ಕಾರ ಸ್ನೇಹಿತರೆ, ಹಾವೇರಿ ಮಂದಿಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ರೀ.